ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಇಂದಿನಿಂದ ಎರಡು ದಿನಗಳ ಕಾಲ ಮಕ್ಕಳ ಉತ್ಸವ, ಮಕ್ಕಳ ಹಬ್ಬ ಕಾರ್ಯಕ್ರಮಗಳು ಆರಂಭವಾಗಿದ್ದು, ರಾಯಚೂರು ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಒಂದು ಮಕ್ಕಳ ಹಬ್ಬವನ್ನು ಇಂದು ಉದ್ಘಾಟಿಸಲಾಯಿತು. ಇನ್ನು ಈ ವೇಳೆ ಮಕ್ಕಳ ಒಂದು ಮನರಂಜನೆಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮ್ಯಾಜಿಕ್ ಶೋ ಸೇರಿದಂತೆ ವಿವಿಧ ಪ್ರಾತ್ಯಕ್ಷಿತೆ ಮತ್ತು ಕಾರ್ಯಾಗಾರವನ್ನು ಮಾಡಲಾಗಿದ್ದು, ಇದೇ ವೇಳೆ ಮಕ್ಕಳಿಗಾಗಿ ರೋಬೋಟಿಕ್ ಚಿಟ್ಟೆಗಳ ಒಂದು ಪ್ರದರ್ಶನ ಆಯೋಜನೆ ಮಾಡಲಾಗಿದೆ. ಈ ಒಂದು ಪ್ರದರ್ಶನ ಮಕ್ಕಳನ್ನು ಸೆಳೆಯುತ್ತಿದೆ. ರೋಬೋಟಿಕ್ ಚಿಟ್ಟೆಗಳ ಪ್ರದರ್ಶನದಲ್ಲಿ ಒಳಗೆ ವಿವಿಧ ರೀತಿಯ ಚಿಟ್ಟೆಗಳನ್ನು ರೋಬೋಟಿಕ್ ಯಂತ್ರಗಳಿಂದ ನಿರ್ಮಿಸಿ ಅಲ್ಲಿ ಅವುಗಳ ಚಲನೆ ಮಾಡುವಂತೆ ಮಾಡಿದ್ದು ಮಕ್ಕಳನ್ನು ಸಾಕಷ್ಟು ಆಕರ್ಷಿತ ಮಾಡುತ್ತಿದೆ.
ಹಾಗೂ ಇಲ್ಲಿ ತುಂಬಾ ಜನ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಎಲ್ಲಾ ಡಿಸ್ಟ್ರಿಕ್ಟ್ಗಳಿಂದ ಹಾಗೂ ಶಾಲೆಗಳಿಂದ ಪ್ರಾಂಶುಪಾಲರು ಹಾಗೂ ಶಿಕ್ಷಕರು ಅವರ ಮಕ್ಕಳ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಸಹ ನಾನು ನೋಡಿರುವ ಹಾಗೆ ಎಲ್ಲರೂ ಅತ್ಯಂತ ಅಜೃಂ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಮಕ್ಕಳ ಜೊತೆಗೆ ಅವರು ಸಹ ಸಂತೋಷವನ್ನು ಪಟ್ಟರು. ಹಾಗೂ ಇನ್ನಿತರ ಅತ್ಯಂತ ಅದ್ಭುತವಾದಂತ ಒಂದು ಡೊಳ್ಳು ಕುಣಿತ ಆಗಿರ್ಬೋದು, ಮತ್ತೆ ಫ್ಲೈಟ್ ಫ್ಲೈ ಕೈಟ್ಗಳನ್ನ ಫ್ಲೈಸ್ ಮಾಡುವಂತದ್ದಾಗಿರ್ಬೋದು, ಈ ತರ ಎಲ್ಲಾ ಎಲ್ಲಾ ಒಂದು ವಸ್ತುಗಳ ಒಂದು ಪ್ರದ ಪ್ರದರ್ಶನದಲ್ಲಿ ಶಿಕ್ಷಕರು ಹಾಗೂ ಸಾರ್ವಜನಿಕರು ಈ ಒಂದು ಜಿಲ್ಲಾ ಉತ್ಸವದಲ್ಲಿ ಭಾಗ.
ಮಕ್ಕಳ ಒಂದು ಹಬ್ಬಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಅವರಿಗೆ ನಾನು ಪೂರಕವಾದ ಅಭಿನಂದನೆ.
ಮೇಡಮ್,
ಈ ಒಂದು ಅನಿಸ್ತಾ ಇದೆ ಅಂದ್ರೆ ನಾನು ಈ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ. ನನಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ, ನಾನು ಮೂಲತಃ ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿ ಮತ್ತು ಧಾರವಾಡ, ಈ ಒಂದು ರಾಯಚೂರಿನಲ್ಲಿ ನಾನು ಬೇರೆಯವರಿಗೆ ಕೇಳಿದ ಹಾಗೆ, ಮೇಡಮ್ ಈ ತರ ಉತ್ಸವ ನಿಮ್ ರಾಯಚೂರಲ್ಲಿ ನಡೆದಿದೆ ಅಂತ ಕೇಳಿದೆ. ಅವರು ನಾವು ಇಪ್ಪತ್ತು ವರ್ಷಗಳ ನಂತರ ಇದೇ ಮತ್ತೆ ಮೊಟ್ಟ ಮೊದಲ ಬಾರಿಗೆ, ಇಪ್ಪತ್ತು ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಯಚೂರಿನಲ್ಲಿ ಈ ಒಂದು ಉತ್ಸವವನ್ನ ಮಾಡೋದಕ್ಕೆ ನಾವು ಆ ಹಮ್ಮಿಕೊಂಡ್ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದ್ರು. ನನ್ನ ಭಾಗ್ಯ ಅನ್ಕೊಳ್ತೀನಿ, ಯಾಕಂದ್ರೆ ನಾನ್ ಬಂದು ಒಂದ್ ವರ್ಷ ಆಗಿಲ್ಲ ಇನ್ನು ರಾಯಚೂರಿಗೆ. ಅಷ್ಟರಲ್ಲಿನೇ ನಾನೊಂದು ಈ ಒಂದು ಈ ಒಂದು ಈ ತರ ಒಂದು ದೊಡ್ಡ ಪ್ರಮಾಣ ಮಟ್ಟದ ಒಂದು ಉತ್ಸವದಲ್ಲಿ ನಾನು ಭಾಗಿಯಾಗ್ತಿದ್ದೀನಿ. ರಾಯಚೂರು ಕೂಡ ನಮ್ಮ ದೊಡ್ಡ ಸಿಟಿಗಳು ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಅಂತ ಒಂದು ಹೈಟೆಕ್ ಸಿಟಿಗಳ ತರ, ಒಂದು ಸೆಕೆಂಡ್ ಮುಂಬೈ ತರ ನಮ್ಮ ರಾಯಚೂರ್ನು, ನಿಮ್ ರಾಯಚೂರು ನಮ್ಮ ರಾಯಚೂರು ಕೂಡ, ನಮ್ಮ ರಾಯಚೂರ್ನು ಅದೇ ರೀತಿಯಾಗಿ ಮುಂದೆ ಬರ್ಲಿ. ಶಿಕ್ಷಣ ಸಂಸ್ಥೆಯಲ್ಲೆಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲಿ ಸ್ಪೋರ್ಟ್ಸ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕ್ಷೇತ್ರಗಳಲ್ಲಿಯೂ ಗಳಲ್ಲಿಯೂ ನಮ್ಮ ರಾಯಚೂರು ಒಂದು ಉನ್ನತ ಮಟ್ಟಕ್ಕೆ ಬರ್ಲಿ ಅಂತ ನಾನು ಎಲ್ಲರ ಹತ್ರನೂ ಕೇಳ್ಕೊಳ್ತಿದ್ದೀನಿ. ಧನ್ಯವಾದ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶ್ರೀಮತಿ ಗಿರಿಜಾ ಭಾಗವತ್ ಅಂತ. ನಾನು ಮೂಲತಃ ಹುಬ್ಬಳ್ಳಿಯಿಂದ ಧಾರವಾಡ. ಇಲ್ಲಿ ಶ್ರೀ ರಾಮಕೃಷ್ಣ ಗುರುಕುಲ ಶಾಲೆಯ ಪ್ರಾಂಶುಪಾಲರಾಗಿ ನಾನು ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಮಾನ್ವಿ ತಾಲೂಕಿನ ಕುರುಡಿ ರಾಯಚೂರು ಹೋಬಳಿಯ ಗೋಕರ್ಲ ಸೀಮಾಂತರದ ಸರ್ವೆ ನಂಬರ್ ಆರುನೂರ ನಲವತ್ತೇಳು ಬಾರ್ ಒಂದರಲ್ಲಿ ಇರುವ ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನನ್ನು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಅನ್ಯಾಯವಾಗಿ ವರ್ಗಾವಣೆ ಮಾಡಲಾಗಿದೆ ಎಂಬ ಆರೋಪದ ಮೇಲೆ ಮಾನ್ವಿ ತಾಲೂಕಿನ ಗೋಕರ್ಲ ಪಂಚಾಯಿತಿ ಗ್ರಾಮ ಲೆಕ್ಕಾಧಿಕಾರಿ ರಾಧಿಕಾ ವಿರುದ್ಧ ವಾರಸುದಾರರು ಸಹಾಯಕ ಆಯುಕ್ತರಿಗೆ ದೂರು ಸಲ್ಲಿಸಿದ್ದಾರೆ. ಹುಲಿಗೆಮ್ಮ ಗಂಡ ಹಾದೆಪ್ಪ, ಲಕ್ಷ್ಮಿ ಗಂಡ ಯಮನಪ್ಪ, ಧ್ಯಾನಮ್ಮ ಗಂಡ ನಾರಾಯಣ ಹಾಗೂ ಶಾಂಭವಿ ಗಂಡ ದುರ್ಗಪ್ಪ ಅವರು ಸಲ್ಲಿಸಿದ ದೂರಿನಂತೆ ಸದರಿ ಜಮೀನು ಅವರ ತಾಯಿ ತಿ ಯಲ್ಲಮ್ಮ ಗಂಡ ಮಲ್ಕಪ್ಪ ಅವರ ಹೆಸರಿನಲ್ಲಿದ್ದು, ಅವರು ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರ ಹದಿನೇಳರಂದು ನಿಧನರಾಗಿದ್ದರು. ತಾಯಿಯ ಮರಣದ ನಂತರ ಜಮೀನಿಗೆ ತಾವೇ ಕಾನೂನುಬದ್ಧ ವಾರಸುದಾರರಾಗಿದ್ದು ತಮ್ಮ ಹೆಸರಿಗೆ ಪಟ್ಟ ವರ್ಗಾವಣೆ ಆಗಬೇಕಿತ್ತು ಎಂದು ತಿಳಿಸಿದ್ದಾರೆ. ಆದರೆ ಗ್ರಾಮ ಲೆಕ್ಕ ಅಧಿಕಾರಿ ರಾಧಿಕಾ ಅವರು ಲಂಚ ಪಡೆದು ಗೋಕರ್ಲ ಗ್ರಾಮದ ಕೆಲ ವ್ಯಕ್ತಿಗಳ ಹೆಸರಿಗೆ ಜಮೀನಿನ ಪಟ್ಟ ಮಾಡಿಕೊಟ್ಟಿದ್ದಾರೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ಜೊತೆಗೆ ತಮ್ಮ ಹೆಸರಿಗೆ ಪಟ್ಟ ಮಾಡಿಕೊಡುವುದಾಗಿ ಹೇಳಿ ಹಣ ಪಡೆದು ಮೋಸ ಮಾಡಿದ್ದಾರೆ ಎಂದು ಕೂಡ ಆರೋಪಿಸಲಾಗಿದೆ. ಈ ಕುರಿತು ಸಂಬಂಧಪಟ್ಟ ಗ್ರಾಮ ಲೆಕ್ಕ ಅಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಜಮೀನನ್ನು ನಿಜವಾದ ವಾರಸುದಾರರ ಹೆಸರಿಗೆ ವರ್ಗಾಯಿಸಿಕೊಡಬೇಕು ಎಂದು ಸಹಾಯಕ ಆಯುಕ್ತರನ್ನು ವಾರಸುದಾರರು ಒತ್ತಾಯಿಸಿದ್ದಾರೆ.
ಮೂರು ಎಕರೆ ಇಪ್ಪತ್ನಾಲ್ಕು ಗಂಟೆ ಭೂಮಿ ಇತ್ತು ನಮ್ಮ ಅಜ್ಜಿಯವ್ರದ್ದು. ಅದನ್ನು ನಮ್ಮ ತಾಯಿಯವ್ರ ಹೆಸರಲ್ಲೇ ಪೋತಿ ಮಾಡಿ ನಮ್ಮ ತಾ ಅಜ್ಜಿಯವ್ರು ತೀರ್ಕೊಂಡು ಹೋಗಿದ್ದಾರೆ. ಅದನ್ನು ನಮ್ಮ ತಾಯಿಯವರ ನಮ್ಮ ತಾಯಿಯವರು, ನಮ್ಮ ಚಿಕ್ಕಮ್ಮನವ್ರು ಮೂವರು, ನಮ್ಮ ತಾಯಿಯೊಬ್ರು, ನಾಲ್ಕು ಮಂದಿ ಮಕ್ಕಳು, ಗಂಡು ಮಕ್ಳು ಯಾರಿಲ್ಲ. ಅದನ್ನು ಪೋತಿ ಮಾಡಿಸಿ ಅಂತಂದು ಕುಲಕರ್ಣಿ ಹತ್ರ ಹೋಗಿದ್ದೆ. ಅವ್ರು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಕೇಳಿದರು. ಆಧಾರ್ ಪ್ರೂಫ್ ಕೊಟ್ಟಿದ್ದೀನಿ, ನಾಲ್ಕು ಮಂದಿ ಆಧಾರ್ ಪ್ರೂಫ್ ಕೊಟ್ಟಿದ್ದೀನಿ. ಪೋತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹತ್ತು ಸಾವಿರ ರೂಪಾಯಿ ತೆಗೆದುಕೊಂಡಿದ್ದಾರೆ ಅವರು. ಈಗ ಅದನ್ನೇ ನಮಗೆ ಮಾಡೋದು, ನಾವು ಭಜಂತ್ರಿ ಎಸ್ ಟಿ ಮಂದಿ, ಎಸ್ ಟಿ ಮಂದಿಗೆ ಪೋತಿ ಮಾಡಿದ್ದಾರೆ, ಈ ಪೋತಿ ಅಂತ ಮಾಡಿದ್ದಾರೆ. ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಗೋರ್ಕಲ್ ಗೋರ್ಕಲ್ ಪಂಚಾಯತಿ, ಮಾನಿ ಮಾನ್ವಿ ತಾಲೂಕು, ಕುರುಡಿ ಹೋಬಳಿ, ಗೋರ್ಕಲ್ ಸೀಮೆ.
ಇವಾಗ ಇವಾಗ ಏನಾಗ್ಬೇಕಂತ?
ನಮಗೆ ಮೂರು ಎಕರೆ ಅನ್ಯಾಯ ಆಗಿದೆ, ನಮ್ಮ ಹೆಸರಿನ ಮ್ಯಾಗ ಮಾಡಿಕೊಡ್ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು.
ಕೋರ್ಡಿ ಹೋಬ್ಳಿ, ಇದು ಗೋರ್ಕಲ್ ಸೀಮಾ, ಗೋರ್ಕಲ್ ಪಂಚಾಯತಿನ ಗ್ರಾಮ ಪಂಚಾಯತಿ. ಆ ಏ ವಿಷಯ ಏನಪ್ಪ ಅಂತಂದ್ರೆ ಈಗಿನ ಆ ಭಜಂತ್ರಿ ಜಮೀನನ್ನು, ಭಜಂತ್ರಿ ಒಂದು ಕ್ಯಾಸ್ಟ್ ನ ಒಂದು ಜಮೀನನ್ನು ಏನ್ ಮಾಡಿದಾರೆ ಅಂತಂದ್ರೆ ಎಸ್ ಟಿ ಜನಾಂಗದವ್ರಿಗೆ ಪೋತಿ ಮಾಡ್ಬಿಟ್ಟಿದ್ದಾರೆ. ಅದು ಹೆಂಗಪ್ಪ ಮಾಡಿದ್ರೆ ಅಂದ್ರೆ ಫಸ್ಟ್ ಆ ಹ್ಮ್ ಯಲ್ಲಮ್ಮ ಗಂಡ ಮಲ್ಟಪ್ಪ ಅಂತ ಹೇಳ್ಬಿಟ್ಟು ಇವ್ರ ಹೆಸರಲ್ಲಿ ಜಮೀನು ಫಸ್ಟ್. ಇವರು ಇವ್ರು ಏನಾದ್ರೆ ಡೆತ್ ಆಗಿದ್ದಾರೆ, ಮರಣ ಹೊಂದಿದ್ದಾರೆ. ಇವ್ರು ಮರಣ ಹೊಂದಿದ ಮೇಲೆ ಈ ಪೋತಿಗೆ ಇನ್ನು ಉಳ್ಕೆಯಾದ ಹೆಣ್ಮಕ್ಳು ಇದಾರೆ ನಾಲ್ಕು ಜನ. ಅವ್ರ ಹೆಸರು ಏನಪ್ಪ ಅಂತಂದ್ರೆ ಈಗಿನ ಫಸ್ಟ್ ಹುಲಿಗೆಮ್ಮ ಗಂಡ ಆದ್ಯಪ್ಪ, ಆಮೇಲೆ ಲಕ್ಷ್ಮಿ ಗಂಡ ಯಮುನಪ್ಪ, ದ್ಯಾಮಮ್ಮ ಗಂಡ ನಾರಾಯಣ, ಶಾಂಭವಿ ಗಂಡ ದುರ್ಗಪ್ಪ. ಇವರು ಎಲ್ಲಮ್ಮ ಗಂಡ ಮಲ್ಟಪ್ಪ, ಇವ್ರ ಮಕ್ಳು. ಇವರು ನಾಲ್ಕು ಜನ ಹೆಣ್ಮಕ್ಳು. ಇವ್ರು ನಾಲ್ಕು ಜನಕ್ಕೆ ಹೆಣ್ಮಕ್ಳಿಗೆ ಪೋತಿ ನಾವು ಆಧಾರ್ ಕಾರ್ಡ್ನು ಕೊಟ್ಟಿದೀವಿ. ಆಮೇಲೆ ಅವರು ನಮ್ ಕಡೆಯಿಂದನೂ ಒಂದು ಹತ್ತು ಸಾವಿರ ದುಡ್ಡು ಸಮ್ಮತಿಗೂ ಫೋನ್ ಪೇಗೆ ಹಾಕ್ಸ್ಕೊಂಡಿದ್ದಾರೆ. ಯಾರು ಹಾಕ್ಸ್ ಯಾರು ಫೋನ್ ಪೇ ಮಾಡಿಸ್ಕೊಂಡ್ರು ಗೊತ್ತಿಲ್ಲ, ನಮ್ಮ ಹತ್ರ ದಾಖಲೆ ಇದಾವೆ. ಆಮೇಲೆ ಇವ್ರು ಮಾಡಿಸ್ಕೊಂಡವ್ರಿಗೆ ಯಾರಂತಂದ್ರೆ ಈಗಿನ ಹ್ಮ್ ಹಾ ಆ ಪಂಚಾಯತ್ ಇವರು ಗೋಕಲ್ ಗ್ರಾಮ ಲೆಕ್ಕಾಧಿಕಾರಿ ಆದಂತ ರಾಧಿಕಾ ಇವರು ಗೋರ್ಕಲ್ ಗ್ರಾಮದ ನಾಯಂಗ ಜನ ನಾಯ ನಾಯಕ ಜನಾಂಗಕ್ಕೆ ಸೇರಿದ ಈರಣ್ಣ ತಂದೆ ಹನುಮಯ್ಯ, ಆಮೇಲೆ ಸಾಬಾಯಿ ತಂದೆ ಹನುಮಯ್ಯ, ವೀರೇಶ್ ತಂದೆ ಹುಷನಪ್ಪ, ಆಮೇಲೆ ಇದು ಜಯಮ್ಮ ಗಂಡ ವೆಂಕೋಬ ಹತ್ನೂರು. ಇವ್ರುಗಳಿಗೆ ಆ, ಏನ್ ಮಾಡ್ಬಿಟ್ಟಿದ್ರೆ ಇವ್ರಿಗಾಗಂತದ್ ಒಂದು ಕೋತಿ ಖಾತೆ ನಮ್ಮ ಮಕ್ಳಿಗಾಗಂತದ್ನ ಬೇರೆ ಎಷ್ಟು ಜನ ಖಾತೆಗಳಿಗೆ ಪಟ್ಟ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಲೆಕ್ಕ ಈ ಗ್ರಾಮ ಲೆಕ್ಕಾಧಿಕಾರಿ ಅಂತ ರಾಧಿಕೆ ಇವರು ಹೆಸರಿನ ಮೇಲೆ ಮಾಡಿಕೊಳ್ಳ ಹಣಪ್ಪನು ಪಡ ಏನು ಒಟ್ಟು ನಾವು ಒಂದು ಆರೋಪ ಮಾಡಕತ್ತೀವಿ ನಾವು. ಒಟ್ಟು ನಮಗೇನಂತಂದ್ರೆ ಈಗ ನಾ ಇವ್ರ ಕೋತಿ ಖಾತೆ ಇದ್ದತನ ಇವ್ರಿಗೆ ವಾಪಸ್ ಅವ್ರಿಗೆ ಮತ್ತೆ ನ್ಯಾಯ ಒದಗಿಸ್ಕೊಡ್ಬೇಕು, ಅವ್ರಿಗೆ ಏನಿರುತ್ತೆ ಜಮೀನ ಅವ್ರಿಗೆ ತಿರುಗಿಸಿ ಹಿಂತಿರುಗಿಸಿ ಕೊಡ್ಬೇಕಂತ ನಾವು ಕೇಳಕತ್ತೀವಿ ಅಷ್ಟೇ.
ಹ್ಞೂ. ತಮ್ಮ ಹೆಸರಣ್ಣ?
ನಮ್ಮ ಹೆಸರು ರವಿಕುಮಾರ್ ಅಂತ ಹೇಳಿ.
ರಾಯಚೂರು ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಡೆದೊರೆ ನಾಡು ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಮಕ್ಕಳ ಹಬ್ಬವನ್ನು ಜಿಲ್ಲಾ ಅಧಿಕಾರಿಗಳು ಉದ್ಘಾಟನೆ ಮಾಡಿದರು. ಇದೇ ಒಂದು ವೇದಿಕೆಯಲ್ಲಿ ಮಕ್ಕಳಿಗಾಗಿ ಮ್ಯಾಜಿಕ್ ಶೋ ಒಂದನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಮ್ಯಾಜಿಕ್ ಶೋನಲ್ಲಿ ಮಂಗಳೂರು ಮೂಲದ ಪ್ರಖ್ಯಾತ ಮ್ಯಾಜಿಷಿಯನ್ ಕುದ್ರಳ್ಳಿ ಗಣೇಶ್ ಅವರು ಮ್ಯಾಜಿಕ್ ಶೋ ಮಾಡಿ ತೋರಿಸಿದರು. ಇವರ ಮ್ಯಾಜಿಕ್ ಶೋ ನೋಡುತ್ತಿದ್ದ ವಿದ್ಯಾರ್ಥಿಗಳು ಸಾಕಷ್ಟು ಮನರಂಜನೆಯನ್ನ ಪಡೆದು ಅಚ್ಚರಿಗೆ ಒಳಗಾದರು. ಯೌವನ ರೀತಿಯಾಗಿ ಇವರು ಮ್ಯಾರಿಕ್ ಮ್ಯಾರಿಕ್ ಶೋ ಮಾಡುತ್ತಾರೆ ಎಂಬ ನಿಟ್ಟಿನಲ್ಲಿ ಒಂದು ಗಂಟೆಗಳ ಕಾಲ ತಮ್ಮ ಮುಂದುವರಿ ಮುಂದುವರಿಸಿದರು. ಹಲವು ಶಾಲೆ ವಿದ್ಯಾರ್ಥಿಗಳನ್ನು ಕೂಡ ವೇದಿಕೆಗೆ ಕರೆದು ಅವರಿಂದಲೂ ಕೂಡ ಮ್ಯಾಜಿಕ್ ಶೋ ಮಾಡಿಸಿದ್ದು ಮಕ್ಕಳಿಗೆ ಸಾಕಷ್ಟು ಮನರಂಜನೆಯನ್ನು ನೀಡಿತು.
ಗರ್ಗ ಅಂತ ಉರಿತದೆ. ಹೀಗೆ ಉರಿತಿದ್ದಾಗೆ ಈ ಡಬ್ಬಿಯನ್ನು ಆ ಶಬಾಷ್, ಇದನ್ನ ಹೀಗೆ ಮುಚ್ಚ ಮಗಳೇ, ಹೀಗೆ ಮಾಡು. ರೆಡಿ ಮಾಡ್ತೀನಿ ಅಂತ ಹೀಗೆ ತೆಗಿ. ಬಂತು ಕೊಪ್ಪಳದ ಆ ಪ್ರಕರಣ ಎಸ್ ಆ ಪ್ರಕರಣ ಬಹಳ ಖುಷಿ. ಮಕ್ಕಳ ಆಸಕ್ತಿ ಸಾರಿ, ಬಹಳ ಖುಷಿ ಏನಂದ್ರೆ ನಾಲ್ಕು ಜನ ಮಕ್ಕಳು ಬರ್ಬೇಕಂತ ಹೇಳಿದ್ರೆ ಬಹಳ ಜನ ಮಕ್ಕಳಿಗೆ ಬರ್ಲಿಕ್ಕೆ ಮನ್ಸಿಲ್ಲ. ಬಟ್ ನಾಲ್ಕು ಜನ ಮಕ್ಕಳು ಬಂದ್ರು. ನಾನು ಹೇಳಿದೆ, ಮ್ಯಾಜಿಕ್ ಕಲ್ಸ್ಕೊಡ್ತೇನೆ.
ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವಿಶ್ವದ ಅತಿ ದೊಡ್ಡ.
ಅತ್ಯಂತ ಅದ್ಭುತವಾಗಿ ಕೋಳಿ ಕೂಡ ನೃತ್ಯ ಮಾಡಬಲ್ಲದು. ಮನುಷ್ಯನಿಗಿಂತ ಅತ್ಯದ್ಭುತವಾಗಿ ಕೋಳಿ. ಚಪ್ಪಾಳೆ ಮೂಲಕ ಕೋಳಿ ನೃತ್ಯ ಮಾಡಿದಂತಹ ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸೋಣ ವೇದಿಕೆ ಪರವಾಗಿ.
ಗಣೇಶ್ ಅವರು ಮೆಗಾ ಮ್ಯಾಜಿಕ್ ಸ್ಟಾರ್ ಅವರೀಗ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅದ್ಭುತವಾದ ವಿಸ್ಮಯಗಳು ನಮ್ಮೆಲ್ಲರ ಕಣ್ಮುಂದೆ ಎಲ್ಲ ಶ್ರೀ ಕುದ್ರೋಳಿ ಗಣೇಶ್ ಅವರಿಂದ.
ರಾಯಚೂರು ಜಿಲ್ಲೆಯಲ್ಲಿ ಫೆಬ್ರವರಿ ಐದು, ಆರು, ಏಳರಂದು ಮೂರು ದಿನಗಳ ಕಾಲ ಜರುಗಲಿರುವ ಎಡದೊರೆನಾಡು ರಾಯಚೂರು ಜಿಲ್ಲಾ ಉತ್ಸವಕ್ಕೆ ರಾಯಚೂರು ನಗರ ಸಿಂಗಾರಗೊಳ್ಳುತ್ತಿದೆ. ನಗರದ ಮುಖ್ಯ ರಸ್ತೆಗಳಲ್ಲಿ ಕೆಂಪು ಹಳದಿ ಬಾವುಟಗಳು ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಆರ್ಟಿಒ ವಿರುದ್ಧ ಬಾಬು ಜಗಜ್ಜೀವನ್ ರಾಮ್ ವೃತ್ತ, ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತದಿಂದ ಅವರಿಗೆ ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಅಲಂಕಾರ ಮಾಡಲಾಗಿದೆ. ಇನ್ನು ವಿವಿಧ ಲೈಟಿಂಗ್ಗಳ ಅಲಂಕಾರವೂ ಕೂಡ ಮಾಡಲಾಗುತ್ತಿದ್ದು, ಮೂರು ದಿನಗಳ ಕಾಲ ರಾಯಚೂರು ನಗರದ ಪ್ರಮುಖ ಬೀದಿಗಳು ಜಗಮಗಿಸಲಿವೆ.
ಹಾಂ, ಅವನ್ ತೊಗೊಂಡಿನಣ್ಣ.
ಈ ಒಂದು ಸಂಭ್ರಮದ ಕ್ಷಣಗಳಲ್ಲಿ ಮಕ್ಕಳನ್ನ ಉತ್ತೇಜಿಸೋಣ.
ಎಡೆದೊರೆನಾಡು ರಾಯಚೂರು ಜಿಲ್ಲಾ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ನಿಮಿತ್ತ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆಯ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ಅದ್ದೂರಿ ಮಕ್ಕಳ ಹಬ್ಬಕ್ಕೆ ಜಿಲ್ಲಾ ಅಧಿಕಾರಿಗಳಾದ ನಿತೀಶ್ ಕೆ ಅವರು ಇಂದು ಚಾಲನೆ ನೀಡಿದರು. ಈ ಹಬ್ಬಕ್ಕಾಗಿ ನಗರದ ಮಹಾತ್ಮ ಗಾಂಧೀಜಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲೆಯ ಬೇರೆ ಬೇರೆ ಶಾಲೆಯ ಮಕ್ಕಳು ಕಿಕ್ಕಿರಿದು ಸೇರಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾಧಿಕಾರಿಗಳು ಮಾತನಾಡಿ, ಸಾರ್ವಜನಿಕರ ಸಲಹೆ ಮತ್ತು ಮಕ್ಕಳಿಗಾಗಿಯೇ ನಾವು ರಾಯಚೂರು ಉತ್ಸವದಲ್ಲಿ ಮಕ್ಕಳ ಕಾರ್ಯಕ್ರಮಗಳಿಗೆ ಏರ್ಪಾಡು ಮಾಡಿದ್ದೇವೆ. ಸಾರ್ವಜನಿಕ ಸಂಘ ಸಂಸ್ಥೆಗಳ, ಶಿಕ್ಷಣ ಸಂಸ್ಥೆಗಳ ಸಹಕಾರ, ಪರಿಶ್ರಮದಿಂದ ಈ ಮಕ್ಕಳ ಹಬ್ಬ ನಡೆಯುತ್ತಿದೆ. ಮನರಂಜನೆ ಜೊತೆಗೆ ಜ್ಞಾನ ಸಂಪಾದನೆಗೆ ಸಹ ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮಕ್ಕಳನ್ನು ಕರೆತಂದು ಸಹಕರಿಸಿದ ರಾಯಚೂರು ಜಿಲ್ಲೆಯ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನೆಗಳ ತಿಳಿಸುವೆ. ಮಕ್ಕಳನ್ನು ಸುರಕ್ಷಿತವಾಗಿ ನೋಡಿಕೊಳ್ಳಬೇಕು ಎಂದು ಎಲ್ಲ ಶಾಲೆಗಳ ಶಿಕ್ಷಕ ಶಿಕ್ಷಕಿಯರ ಶಿಕ್ಷಕಿಯರಲ್ಲಿ ಮನವಿ ಮಾಡಿವೆ ಎಂದರು.
ಇರಲಿ, ಮೊನ್ನೆ ಬಾಡಿ ಬಿಲ್ಡಿಂಗ್ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಹಯೋಗ ಮಾಡೋರು ಎಲ್ಲ ಶಾಲಾ ಶಿಕ್ಷಣ ಇಲಾಖೆ. ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇವತ್ತು ಆಗ್ತಾ ಇದೆ. ಇಲ್ಲಿ ಮನೋರಂಜನೆ ಜೊತೆಗೆ ಶಿಕ್ಷಣ ರಿಲೇಟೆಡ್ ಕೂಡ ಚಟುವಟಿಕೆಗಳು ಆಗ್ತಾ ಇದೆ. ದಿವಸ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ. ಕಾರ್ಯ.
ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಯಶಸ್ವಿಯ ರೂವಾರಿಗಳು, ಈ ಕಾರ್ಯಕ್ರಮದ ಅಚ್ಚುಕಟ್ಟಿನ ದಿವ್ಯ ಭಕ್ತಿಗೆ ದೇಶವಾಗಲಿ ನಂದನ, ಅಂದು ಪ್ರೇಮದಿ ಎತ್ತಿಕೊಳ್ಳಲಿ ಭೂಮಿ ತಾಯಿ.
ಮಾಡ್ಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಗಣ್ಯರು.